ನಾನು ಇಲ್ಲಿ ಒಂದು ಸ್ಲೀವ್ಸಿಗೆ ಪೈಪಿಂಗ್ ಕೊಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಯಾವುದೇ ಥರ ಥ್ರೆಡ್ಡನ್ನು ಬಳಸಿಲ್ಲ. ಮೊದಲಿಗೆ ನಾನು 1 ಇಂಚು ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಿ. ಈ ಪಟ್ಟಿನ ನಾನು ಪೈಪಿಂಗಿಗೆ ಥ್ರೆಡ್ಡನ್ನು ಹಾಕ್ತೇನೆ ಪೈಪಿಂಗ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಇದನ್ನು 2 ಫೋಲ್ಡಿಂಗಲ್ಲಿ, ಅಂದರೆ 2 ಫೋಲ್ಡಿಂಗಲ್ಲಿ ಇದಕ್ಕೆ ಸ್ಟಿಚಿಂಗ್ನ 1/4 ಇಂಚಿಗೆ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು, ಸ್ಟ್ರೈಟ್ ಲೈನ್ಸ್ ಬರಬೇಕು. ಇದಾದಮೇಲೆ ನೋಡಿ ಈ ರೀತಿ ಕಾಣಿಸುತ್ತಲ್ಲ. ಇವಾಗ ಇದನ್ನು ಪೈಪಿಂಗಿಗೆ ನೋಡಿ ಈ ರೀತಿ ಒಳಗಡೆಗೆ ಬಟ್ಟೆ ಫೋಲ್ಡಿಂಗ್ ಮಾಡಿಕೊಂಡು ಸಣ್ಣದಾಗಿ ಪೈಪಿಂಗ್ ಟೈಪು ಕ್ಲಾತನ್ನು ತಗೋಬೇಕು. ಇವಾಗ ಇದಕ್ಕೆ ಸ್ಟ್ರೈಟಾಗಿ ಒಂದೇ ಲೆವೆಲ್ಲಿಗೆ ಥ್ರೆಡ್ಡನ್ನು ಫೋಲ್ಡಿಂಗ್ ಮಾಡ್ಕೊತ ಸ್ಟಿಚಿಂಗ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಪೈಪಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಥರ ಥ್ರೆಡ್ಡನ್ನು ಬಳಸ್ದೇನೆ ಪೈಪಿಂಗ್ನ ಕೊಡ್ಬೋದು ಸ್ಲೀವ್ಸ್ಗಳಿಗೆ. ಈ ರೀತಿ ಬರುತ್ತೆ. ಇದಕ್ಕೆ 2 ಸ್ಟಿಚ್ಚು ಬೇಕಾಗುತ್ತೆ, ಹಾಗಾಗಿ 2 ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. Thank you.